ಬೆಂಗಳೂರಿನ ಡೈರಿ ವೃತ್ತದ ರಂಗಪ್ಪ ಬಡಾವಣೆಯಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಬೆಂಗಳೂರು ನಗರ ಜಿಲ್ಲಾ ಚಾಲಕರ ಘಟಕದ ವತಿಯಿಂದ ಚಾಲಕರಿಗಾಗಿ ಚಾಲಕರಿಗೋಸ್ಕರ ಚಾಲಕರಿಂದ ಆಯೋಜಿಸಿದ್ದ ಬೃಹತ್ ಕಾರ್ಯಕ್ರಮ. ಶಾಸಕರು ಹಾಗೂ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಎಸ್ ವಿಜಯಕುಮಾರ್ ಅವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಪುಟ್ಟೇಗೌಡ ತೆಂಕನಹಳ್ಳಿ, ಚಾಲಕರ ಘಟಕದ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾದ ಬಜರಂಗಿ, ಕಾರ್ಯಾಧ್ಯಕ್ಷರಾದ ದೊಡ್ಡಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಖಲೀದ್, ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷರಾದ ಮನು, ಚಾಲಕರ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಮಹಾದೇವ್, ಮಹಿಳಾ ಘಟಕ ಅಧ್ಯಕ್ಷರಾದ ರಾಧಾಕುಮಾರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮತ್ತೆ ಶೇಖರ್, ಹಾಗೆ ಕಾರ್ತಿಕ್ ಅವರು ಮತ್ತು ವಿಜಯ ಸೇನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ನಡೀತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಿ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ. ಜೊತೆಗೆ ಶಂಕರ್ ನಾಗ್ ಫೋಟೋ ಕೂಡ ಕೊಡ್ತಾ ಇದ್ದೀರಾ. ಶಂಕರ್ ನಾಗ್ ಆಟೋ ಅವರು ಚಲನಚಿತ್ರ ರಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಆಟೋ ಚಾಲಕನ ಪಾತ್ರ ಮಾಡಿದ್ರು. ಒಂದೆರಡು ಸಿನಿಮಾದಲ್ಲೆಲ್ಲ ಮಾಡಿದ್ರಲ್ವಾ, ಆಟೋ ರಾಜ ಅದೆಲ್ಲ ಕೂಡ ಮಾಡಿದ್ರು. ಆಗ್ಲಿಂದ ಕೂಡ ಆಟೋ ಚಾಲಕರಿಗೆ ಶಂಕರ್ ನಾಗ್ ಅಂದ್ರೆ ಬಹಳ ಇಷ್ಟ. ಯಾರು ಹುಟ್ಟುಹಬ್ಬ ಮಾಡದೇ ಇದ್ರು ಕೂಡ ಶಂಕರ್ ನಾಗ್ ಹುಟ್ಟುಹಬ್ಬವನ್ನ ಆಟೋ ಚಾಲಕರು ಮಾಡೇ ಮಾಡ್ತಾರೆ ಬೆಂಗಳೂರಲ್ಲಿ. ಮತ್ತೆ ಆಟೋ ಚಾಲಕರಿಗೆ ಒಂದು ಮಾದರಿ ಆಗಿದ್ರು ಶಂಕರ್ ನಾಗ್. ಅವರ ಫೋಟೋ ವಿತರಣೆ ಕೂಡ ಇವತ್ತು ಆಗಿದೆ. ಅದೇ ರೀತಿ ಆಟೋ ಚಾಲಕರು ಸುಮಾರು 3.5 ಲಕ್ಷ ಇದ್ದಾರೆ ಕರ್ನಾಟಕದಲ್ಲಿ. ಬೆಂಗಳೂರಲ್ಲೇ ಒಂದು ಹತ್ರ 2 ಲಕ್ಷ ಜನ ಮೇಲಿರಬೇಕು. ಆಟೋ ಚಾಲಕರ ಮತ್ತು ಬೇರೆ ಬೇರೆ ವಾಹನ ಚಾಲಕರ ಅನೇಕ ಸಮಸ್ಯೆಗಳು ಇತ್ತು. ಅದರಲ್ಲಿ ಒಂದು 30 ಡಿಮ್ಯಾಂಡ್ಗಳನ್ನ ನನ್ನ ಮುಂದೆ ಇಟ್ಟಿದ್ರು. ಒಂದು 20ಕ್ಕಿಂತಲೂ ಹೆಚ್ಚು ಡಿಮ್ಯಾಂಡ್ಗಳೆಲ್ಲ ಕ್ಲಿಯರ್ ಮಾಡಿಸಿದ್ದೀವಿ. ಇನ್ನೊಂದು 2-3 ಇದೆ ಕೋರ್ಟಲ್ಲಿ, ಅದು ಕೂಡ ಆದಷ್ಟು ಬೇಗ ಆಗುತ್ತೆ. ಇಷ್ಟು ಹೇಳಿ ನೀವೆಲ್ಲ ಕೂಡ ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಮತ್ತು ನಮಗಿನ್ನೂ ಬೇರೆ ಕಾರ್ಯಕ್ರಮ ಇದೆ, ಜ್ಞಾಪಕ ಇದೆ, ರ್ಯಾಪಿಡ್ ಎಲ್ಲ ಜ್ಞಾಪಕ ಇದೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ಏರ್ಪೋರ್ಟಲ್ಲಿ ಎಲ್ಲ ಆ್ಯಪು, ರ್ಯಾಪಿಡೋ ಎಲ್ಲ ಜ್ಞಾಪಕ ಇದೆ. ಏನಪ್ಪ, ನಿಗಮ ಮಂಡಳಿ ಕೂಡ ಜ್ಞಾಪಕ ಇದೆ. ಯಾವ ಬೇಕಾದ್ರೂ ಅಪ್ರೂವ್ ಮಾಡಿದ್ದೀವಿ. ಅಸೆಂಬ್ಲಿಗೆ ಬರಬೇಕು. ಅದಾದಮೇಲೆ ಇವರಿಗೆ ಟ್ಯಾಕ್ಸಿ ಅವರು ಯಾರು ಇದು ಕೇಳಿದ್ರಲ್ಲ, ಇಂದಿರಾ ಕ್ಯಾಂಟೀನ್ ಏರ್ಪೋರ್ಟಲ್ಲಿ ಅದು ಆಗಿದೆ. ನೀವೇನೇನು ಹೇಳಿದ್ರು ಎಲ್ಲ ಕೆಲಸಗಳು ಖಂಡಿತ ಯಾವುದು ಕೂಡ ಮಿಸ್ ಮಾಡಲ್ಲ, ಎಲ್ಲ ಕೂಡ ಮಾಡ್ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದ.
ಏನೋ ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ಚಾಲಕರ ಘಟಕದ ಒಂದು ಘಟಕದ ವತಿಯಿಂದ ಇಂದು ಡೈರಿ ಸರ್ಕಲ್ಲಿನ ರಂಗಪ್ಪ ಬಡಾವಣೆ 9ನೇ ಮುಖ್ಯ ರಸ್ತೆಯಲ್ಲಿ ನಮ್ಮ ಚಾಲಕರ ಘಟಕದ ಬೆಂಗಳೂರು ನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಖಾಲಿದ್ರವರ ಒಂದು ನೇತೃತ್ವದಲ್ಲಿ ಚಾಲಕರಿಂದ ಚಾಲಕರಿಗಾಗಿ ಚಾಲಕರಿಗೋಸ್ಕರ 50ನೇ ವರ್ಷದ ಸುವರ್ಣ ಕರ್ನಾಟಕದ ಸವಿ ನೆನಪಿನಲ್ಲಿ ಶಂಕರ್ ನಾಗರವರನ್ನು ಸ್ಮರಿಸ್ಕೊಂಡು ಅವರ ಭಾವಚಿತ್ರವನ್ನು ನೀಡುವ ಮುಖೇನ ಮತ್ತು ಚಾಲಕರಿಗೆ ಹಗಲು ರಾತ್ರಿ ಪ್ರಾಮಾಣಿಕತೆಯಿಂದ ಯಾರ ಅವಲಂಬನೆಗೂ ಒಳಗಾಗದೆ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಹಗಲು ರಾತ್ರಿ ಎಂದೇ ದುಡಿಯುತ್ತಿರುವಂತಹ ಚಾಲಕರಿಗೆ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು, ಅವರಿಗೆ ಕಾರ್ಯಕ್ರಮವನ್ನು ಮೀಸಲಿಡಬೇಕೆನ್ನುವ ನಿಟ್ಟಲ್ಲಿ ಚಾಲಕರ ಘಟಕದ ವತಿಯಿಂದ ಸಂಪೂರ್ಣವಾಗಿ ಚಾಲಕರಿಗಾಗಿ ಇವತ್ತು ಒಂದು ಸಮವಸ್ತ್ರ ಕೊಡುವ ಮುಖೇನ ಅವರ ಜೊತೆ ಊಟ ಮಾಡಬೇಕೆನ್ನುವ ಒಂದು ಮತಾಸೆ ಇಟ್ಕೊಂಡು ಸಂಘಟನೆ ಪದಾಧಿಕಾರಿಗಳಾಗಿ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ. ಈ ದಿನ ಬೆಳಗ್ಗೆ ತಾನೇ ಘನತೆವೆತ್ತ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಬಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡುವುದರ ಜೊತೆಗೆ ಚಾಲಕರ ಜೊತೆಗೆ ನಾನಿದ್ದೇನೆ, ಚಾಲಕರಿಗೆ ಸಂಬಂಧ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ನಾನು ಅವರ ಸಮಸ್ಯೆಗೆ ಸ್ಪಂದಿಸ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಾನು ಈ ಒಂದು ಮಾಧ್ಯಮದ ಮುಖಾಂತರ ತುಂಬು ಹೃದಯದ ಕೃತಜ್ಞತೆ ಜೊತೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೇನೆ ನಮ್ಮ ಸಂಘಟನೆ ಇದಿಷ್ಟಕ್ಕೆ ಮುಗಿಯೋದಿಲ್ಲ, ರಾಜ್ಯಾದ್ಯಂತ ಇಂತಹ 10 ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕೇವಲ ನೆಲ ಜಲ ಭಾಷೆಗೆ ಹೋರಾಟ ಮಾಡುವ ಮುಖೇನ ಸಂಕಷ್ಟ ಇರ್ತಕ್ಕಂತಹ ಚಾಲಕರಿಗೆ ನೆರವಾಗಬೇಕು, ರೈತರಿಗೆ ನೆರವಾಗಬೇಕು ಹಾಗೂ ಹೋರಾಟಗಾರರಿಗೆ ನೆರವಾಗಬೇಕು ಎನ್ನುವಂಥ ಒಂದು ಆಲೋಚನೆ ಸಹ ಮಾಡ್ತಾ ಇದ್ದೇವೆ. ಇನ್ನೇನೋ ಕೆಲವೇ ದಿನಗಳಲ್ಲಿ ಸಂಘಟನೆಗಳ ಇತಿಹಾಸದಲ್ಲೇ ನಮ್ಮ ಕನ್ನಡಿಗರ ವಿಜಯ ಸೇನೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಶಾಖಾ ಘಟಕವನ್ನು ಸಹ ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಸೊ ಈ ಹೇಗೆ ಎಲ್ಲ ಕನ್ನಡ ಪರ ಹೋರಾಟಗಾರರನ್ನ, ಕನ್ನಡ ಸಂಘಟನೆಗಳನ್ನ ರಾಜ್ಯದ ಜನತೆ ಬೆಂಬಲಿಸಿ, ಸಹಕರಿಸಿ, ಆಶೀರ್ವದಿಸಿದ್ರಿ, ಹಾಗೇನೆ ನಮ್ಮ ಕನ್ನಡಿಗರ ವಿಜಯ ಸೇನೆಯು ಸಹ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಇರಲಿ ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.
ನಮ್ಮ ಸಚಿವರಿಗೆ ಮನವಿ ಕೊಟ್ಟರೆ
ಸರ್, ಖಂಡಿತ ಅವ್ರಿಗೇನು ಮನವಿ ಕೊಟ್ಟಿಲ್ಲ, ಈಗಾಗಲೇ ಮನವಿಯನ್ನು ಸಾಕಷ್ಟು ಬಾರಿ ಕೊಟ್ಟಿದ್ದೇವೆ. ನಾವು ವೇದಿಕೆ ಮುಖಾಂತರವೂ ಸಹ ನಾವು ಕೇಳ್ಕೊಂಡಿದ್ದೇವೆ. ಏನು ಸಂಕಷ್ಟದಲ್ಲಿದ್ದಾನೆ ಚಾಲಕ, ಅವರ ನೆರವಿಗೆ ನಿಲ್ಲಬೇಕಾದ್ರೆ ಓಲಾ, ಊಬರ್, ರ್ಯಾಪಿಡೋ ಹಾಗೂ ಇತರೆ ಬಿಳಿ ಫಲಕವುಳ್ಳಂತಹ ಬೈಕ್ ಟ್ಯಾಕ್ಸಿಗಳ ನಿಷೇಧವನ್ನು ಆಗಬೇಕು. ಜೊತೆಗೆ ಬಿಹಾರಿಗಳಿಗೆ, ಬಹುಮುಖ್ಯವಾಗಿ ಬಿಹಾರಿಗಳಿಗೆ ಏನು ರಾಜ್ಯದಲ್ಲಿ ಕಿಡಿಗೇಡಿಗಳು, ಕನ್ನಡಿಗರೆನ್ನಿಸ್ಕೊಂಡಿರ್ತ ಕಿಡಿಗೇಡಿಗಳು ಆಟೋಗಳನ್ನ ಬಾಡಿಗೆ ಮುಖೇನ ಕೊಡುವ ಮುಖೇನ ಆಟೋ ಚಾಲಕರಿಗೆ ಮತ್ತು ಅವರ ಬದುಕಿಗೆ ಹೊಡೆತವನ್ನು ಬೀಳುವ ನಿಟ್ಟಲ್ಲಿ ಏನು ಕ್ರಮವನ್ನು ವಹಿಸ್ತಾ ಇದ್ರಿ, ಅದನ್ನು ಅತಿ ಶೀಘ್ರವಾಗಿ ಕ್ರಮವನ್ನು ವಹಿಸಿ ಓಲಾ, ಊಬರ್, ರ್ಯಾಪಿಡೋವನ್ನು ರಾಜ್ಯದಲ್ಲಿ ಸಂಪೂರ್ಣವಾಗಿ ನಿಷೇಧ ಮಾಡಿವಿ ಅಂತೇಳಿ ಅವ್ರಿಗೆ ಮನವಿಯನ್ನು ಈಗಾಗಲೇ ಸಾಕಷ್ಟು ಬಾರಿ ಕೊಟ್ಟಿದ್ದೇವೆ, ಈಗಲೂ ಸಹ ಹೇಳಿದ್ದೇವೆ. ಅದಕ್ಕೆ ಸ್ಪಂದಿಸಿದ್ದಾರೆ. ಮುಂದಿನ ಒಂದು ವಿಧಾನಸಭೆ ಅಧಿವೇಶನ ಕರೆದು ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಮಾತನಾಡಿ ಅದನ್ನು ಅತಿ ಶೀಘ್ರವಾಗಿ ಜಾರಿಗೊಳಿಸ್ತೇವೆ ಅಂತ ಹೇಳಿದ್ದಾರೆ.
ನೂತನವಾಗಿ ಶಂಕರ್ನಾಗರವರ ಭಾವಚಿತ್ರ.
ಕೊಡೋ ಮುಖಾಂತರ ವಿನೂತನ
ಶಂಕರ್ ನಾಗ್ರವರ ಭಾವಚಿತ್ರವನ್ನು ಕೊಡ್ತೇವೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಒಂದು ಹೀರೋಗಳಿಗೂ ವಿಭಿನ್ನವಾದಂತಹ ಶೈಲಿನಲ್ಲಿ ವಿಭಿನ್ನವಾಗಿ ಇರ್ತಕ್ಕಂತಹ ಹೀರೋ ಅಂತ ಹೇಳಿದ್ರೆ ನಮ್ಮ ಆಟೋ ರಾಜಶಂಕರ್ನ. ಅವರು ಮಡಿದ ಇಷ್ಟು ವರ್ಷಗಳಾದರೂ ಸಹ ಅವರನ್ನು, ಅವರ ಭಾವಚಿತ್ರವನ್ನು ನಮ್ಮ ಚಾಲಕರ ಘಟಕದವರು ಯಾವೊಬ್ಬ ಪದಾಧಿಕಾರಿಯೂ ಸಹ ಮರ್ತಿಲ್ಲ. ಯಾಕೆಂತಂದರೆ ಕನ್ನಡ ನಾಡಿಗೆ ಅಂದೇ ಅವರು ಮೆಟ್ರೋವನ್ನು ಕೊಡಬೇಕು ಅಂತೇಳಿ ಕನಸನ್ನು ಕಂಡಿದ್ರು. ಅಂತಹ ಮಹಾನ್ ಮೇರು ವ್ಯಕ್ತಿತ್ವದ ನಟನನ್ನು ಸ್ಮರಿಸಿಕೊಳ್ಳುವಂಥದ್ದು ನಮ್ಮ ರಾಜ್ಯದಲ್ಲಿ ಚಾಲಕರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಹಾಗಾಗಿ ಚಾಲಕರ ಘಟಕದ ವತಿಯಿಂದ ನಡೆದಂತಹ ಈ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರವನ್ನೇ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರು.
ಮನೆ ಮನೆಗೆ ಶಂಕರನಾಗ್ ಭಾವಚಿತ್ರ.
ಖಂಡಿತವಾಗಿ ಎಲ್ಲೋ ಒಂದು ಕಡೆ ಇಷ್ಟು ಜನ ಕೊಟ್ಟಿದ್ವಿ, ಖಂಡಿತವಾಗಿ ಮನೇಲಿ ಇಡ್ತಾರೆ ಅನ್ನುವಂಥ ಆಶಾಭಾವನೆ ಇದೆ. ಅವರ ಆಶಾಭಾವನೆ ಇನ್ನೂ ಅತಿ ಹೆಚ್ಚಿನಲ್ಲಿ ಕೊಂಡೊಯ್ಯುವಂತಹ ಕೆಲಸವನ್ನ ನಮ್ಮ ಚಾಲಕರ ಘಟಕದ ಪದಾಧಿಕಾರಿಗಳು ಮಾಡ್ತಾರೆ.
ಸರ್, ಪ್ರವೀಣ್ ಬಜರಂಗಿ ಅಂದ್ಬಿಟ್ಟು ನಮ್ಮ ಕನ್ನಡಿಗರ ವಿಜಯ ಸೇನೆ ಬೆಂಗಳೂರು ಜಿಲ್ಲಾಧ್ಯಕ್ಷರು, ಚಾಲಕರ ಘಟಕದ ವತಿಯಿಂದ ಇವತ್ತು ಏನು ಚಾಲಕರಿಂದ ಚಾಲಕರಿಗಾಗಿ ಚಾಲಕರಿಗೋಸ್ಕರ ನಡೆದಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಅಂತ ಕೂಡ ಹೇಳ್ಬೋದು. ನಾವು ಚಾಲಕರೆಲ್ಲ ಇವತ್ತೇನು ರೋಡಲ್ಲಿ ಕಷ್ಟಪಟ್ಕೊಂಡು ಓಲಾ, ಊಬರು, ರ್ಯಾಪಿಡೋ ಅಂತ ಅಗ್ರಿಗೇಟರ್ ಕಂಪ್ನಿಗಳು ಬಂದ ಮೇಲೆ ಅವ್ರ ದುಡಿಮೆ ಇಲ್ದಂಗೆ ಆಗಿರೋದು ಎಲ್ಲನೂ ನೋಡಿ ನಾವು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯ್ ಕುಮಾರ್ ಎಸ್ ಅಣ್ಣನವರ ಒಂದು ಅಪೇಕ್ಷೆಯಂತೆ ನಾವು ಇವತ್ತೇನು ಎಲ್ಲ ಚಾಲಕರನ್ನು ಕರೆದುಬಿಟ್ಟು ಒಂದು ಸನ್ಮಾನದ ಕಾರ್ಯಕ್ರಮದಲ್ಲಿ ಸನ್ಮಾನದ ರೀತಿ ಮಾಡಿದ್ದೀವಿ. ಇದು ಮುಂದಿನ ದಿವಸಗಳಲ್ಲಿ ಎಲ್ಲ ಸಂಘಟನೆಗಳು ಈ ಥರ ಒಂದು ಕೆಲಸ ಮಾಡ್ಕೊಂಡು ಹೋದರೆ ನಮ್ಮ ಚಾಲಕರು ಎಲ್ಲೂ ದಿಕ್ಕು ತಪ್ಪಲ್ಲ, ದಾರಿ ತಪ್ಪಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮಹಮ್ಮದ್ ಬಿ ಖಾಲಿದ್ ಬೈ ಅವರ ನೇತೃತ್ವದಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ ತುಂಬ ಅತ್ಯುನ್ನತವಾಗಿ ನಡೆದು ಬಂದಿದೆ. ಅದಕ್ಕೆ ನಾವೆಲ್ಲ ಖುಷಿ ಪಡ್ತಾ ಇದ್ದೀವಿ. ಎಲ್ಲ ಚಾಲಕರು ಖುಷಿಯಾಗಿದ್ದಾರೆ. ಧನ್ಯವಾದಗಳು.